ಕಳೆದ ಎಂಟು ವರ್ಷಗಳಿಂದ ತಾನು ಪ್ರೀತಿಸಿ ಸದ್ಯವೇ ಮದುವೆಯಾಗಬೇಕೆಂದಿದ್ದ ಹುಡುಗಿ ದೂರವಾಗುತ್ತಿದ್ದಾಳೆ ಎಂದು ನೊಂದ ಪ್ರೇಮಿಯೊಬ್ಬ ಡೆತ್ ನೋಟ್ ಬರೆದಿಟ್ಟು ಸಾವಿಗೆ ಶರಣಾದ ಘಟನೆ ನಡೆದಿದೆ. ಡೆತ್ ನೋಟ್ನಲ್ಲಿ ಹಲವು ವಿಷಯವನ್ನ ನೊಂದ ಯುವಕ ಉಲ್ಲೇಖಿಸಿದ್ದಾನೆ.
ಕಳೆದ ಎಂಟು ವರ್ಷಗಳಿಂದ ತಾನು ಪ್ರೀತಿಸಿ ಸದ್ಯವೇ ಮದುವೆ ಆಗಬೇಕೆಂದಿದ್ದ ಹುಡುಗಿ ಕಳೆದ ಸುಮಾರು ಇಪ್ಪತ್ತು ದಿನಗಳಿಂದ ತನ್ನನ್ನ ದೂರ ಮಾಡುತ್ತಿದ್ದಾಳೆ ಎಂದು ನೊಂದ ಪ್ರೇಮಿಯೊಬ್ಬ ಡೆತ್ ನೋಟ್ ಬರೆದಿಟ್ಟು ಹುಡುಗಿಯ ಊರಾದ ಬೆಳಸೆ ಚಂದುಮಠ ಬಳಿಯೇ ಹೋಗಿ ಮರಕ್ಕೆ ನೇಣು ಬಿಗಿದುಕೊಂಡು ಆತ್ಮಹತ್ಯೆಗೆ ಶರಣಾದ ಹೃದಯ ವಿದ್ರಾವಕ ಘಟನೆ ತಾಲೂಕಿನ ಗ್ರಾಮೀಣ ವ್ಯಾಪ್ತಿಯಲ್ಲಿ ಸಂಭವಿಸಿದೆ. ಸಂತುವಾರಸ ಕುದ್ರಗಿ ವ್ಯಾಪ್ತಿಯ ಮೇಲಿನಗುಳಿ ನಿವಾಸಿ ಸಂತೋಷ್ ರೂಪಾಗೌಡ ಈತನೇ ಮೃತ ದುರ್ದೈವಿ ಯುವಕನಾಗಿದ್ದಾನೆ. ಅಜಾನುಬಾಹು ವ್ಯಕ್ತಿತ್ವದ ಈತ ಪಕ್ಕದ ಜಿಲ್ಲೆಯ ಸೀ ಫುಡ್ ಫ್ಯಾಕ್ಟರಿಯಲ್ಲಿಯೂ ಕೆಲಸ ಮಾಡಿಕೊಂಡು ಸ್ಥಿತಿವಂತ ಹಾಗೂ ಗುಣವಂತನಾಗಿದ್ದ ಎನ್ನುತ್ತಾರೆ ಸ್ಥಳೀಯರು. ಮೃತ ಸಂತುಗೌಡ ತನ್ನ ಸಾವಿನ ಕುರಿತು ಡೆತ್ ನೋಟ್ ಬರೆದಿಟ್ಟು ತಾನು ಸಾಯುತ್ತಿದ್ದೇನೆ, ಕಾರಣ ನಾನು ಲವ್ ಮಾಡಿದ್ದ ಹುಡುಗಿ ಈಗ ಬಿಡುತ್ತೇನೆ ಎಂದು ಹೇಳುತ್ತಾಳೆ. ಲವ್ ಮಾಡಿ ಎಂಟು ವರ್ಷ ಆಯಿತು, ಈಗ ನಾನು ಮೇ ತಿಂಗಳಲ್ಲಿ ಮದುವೆ ಆಗಬೇಕಾಗಿತ್ತು, ಇದರಿಂದ ಬೇಜಾರಾಗಿದ್ದೇನೆ ಎಂಬ ಇತ್ಯಾದಿ ವಿಷಯಗಳನ್ನ ಡೆತ್ ನೋಟಿನಲ್ಲಿ ಉಲ್ಲೇಖಿಸಿದ್ದಾನೆ. ಪ್ರೀತಿ, ಪ್ರೇಮ ಅಥವಾ ಇತರೆ ಯಾವುದೇ ಸಮಸ್ಯೆ, ನೋವು, ತೊಂದರೆಗಳಿದ್ದರೂ ಆತ್ಮಹತ್ಯೆ ಯಾವುದಕ್ಕೂ ಪರಿಹಾರವಲ್ಲ ಎಂಬ ಸತ್ಯ ಎಲ್ಲರೂ ಮನಗಾಣಬೇಕಿದೆ. Vismaya ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.